ಅದೇ ಹೌದೇ ಹೌದು. ಈ ಮಳೆ ಬಿಸಿಲಿದು ನಂಬ್ಲೌತ್ಲ ನೋಡು. ಒಂದ್ಸಲ ಬಿಸಿಲು, ಒಂದ್ಸಲ ಮಳೆ, ಎಲ್ಲ ಕಾಲ್ಮಾನ್ ಕೆಟ್ಟೋಯ್ದೆ ಈಗ. ಯಾವ ಯಾವಾಗೋ ಮಳೆ ಆಯ್ತು, ಯಾವ ಯಾವಾಗೋ ಬಿಸಿಲೌತು ನೋಡು, ಅಷ್ಟೂ ನಷ್ಟ. ಎಂಗ್ಳದ್ದು ಹಾಗೆ ಇದೆ, ಅಷ್ಟೂ ಗಿಡ ಎಲ್ಲ ಹೋತು, ಹಿತ್ಲು ಎಲ್ಲ ಹಾಳಾತು. ಹೂವಿನ ಗಿಡ ಅಂತೂ ಆ ನೋಡು, ಹಾಂ, ಹೊಸ ಡೇರೆ ಗಿಡ ಎಲ್ಲ ತಂದು ನೆಟ್ಕೊಂಡಿದ್ದೆ, ಬೇರೆ ನಮ್ನಿದು ಎಲ್ಲ ಹಾಳಾಯೋತು.
ಹೌದಾ, ನಿನ್ನ ಹಿತ್ಲು ಹಾಗೆ ಆದದ್ದೇ ಹಂಗಾರೆ. ಒದೆಯ, ಒಂದೇ ಒಂದು ತರಕಾರಿ ಇಲ್ಲ ನೋಡು ಒದೆಯ. ಶಿ, ಎಂತ ಈಗ ಈ ಸಲ ಒಟ್ಟು ತರಕಾರಿ ಪ್ಯಾಟೆನ್ ತಂದ್ಕೊಂಡು ತಿಂಬುದೇ ಬಂತನ. ಇಷ್ಟು ವರ್ಷ ಆದರೂ ಪ್ಯಾಟೆನ್ ತಂದ್ಕೊಂಡು ತಿಂಬುದು ಬಂದಿತ್ಲ ನೋಡು. ಒಂದು ಎನ್ಸಾರು ಮೊಗೆಕಾಯಾರು ಇರ್ತಿಪ್ಪು ಕಡೆಗೆ. ಈ ಸಲ ಒಟ್ಟು ಈಗ ಬೇಜಾರು ಬೇಜಾರು ಬಂದೊತ್ತು. ಹೋಯ್ ಬರ ಸಂತೆಗೆ. ಆತು, ಈಗ ಒಂದ್ಸಲ ಮಳೆಗಾಲದಲ್ಲಿ ತಂದದ ಔಷಧಿ ಇದೆಲ್ಲ ಖಾಲಿ ಆಯ್ದು. ಈಗ ಮತ್ತಾತಲೆ ಕಜ್ಜಾಯ ತಿನ್ಕೊಂಡು ಮತ್ತೆ ಆರಾಮಿಲ್ಲದಂಗೆ ಆಯ್ಕೊಂಡಿದ್ರೆ ಆವಾಗ ಪರೀಕ್ಷೆ ಟೈಮು ಗೊತ್ತು ಮಕ್ಕೋಕೆ. ಹಂಗಾಗಿ ಮಾತ್ರ ಥಂಡಿ ಔಷಧಿ, ಇದು ಜ್ವರದ ಗುಳಿಗೆ ಎಲ್ಲ ತಂದ್ಕೊಳ್ಳ.
ಹೌದು, ಅದು ಒಂದು ವ್ಯವಸ್ಥೆ ಮಾಡ್ಕೊಂಬುದೇ.
ಹಾಂ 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 ಅದೇ
ಇದೇ ನಮ್ಮ ಮನೆಯಲ್ಲಂತೂ ಹಬ್ಬಕ್ಕಾದ ಕೂಡ ಹಬ್ಬಕ್ಕೆ ಈಗ ಎರಡು ಸಲ ಆತು. ಈಗ ಮತ್ತೆ ಚೌತಿ ಟೈಮಲ್ಲಿ ಈ ನಮ್ನಿ ಬಿಸಿಲು ಮಳೆ ಆದ ಕೂಡ ಮತ್ತೆ ಒಂದು ಚೌತಿ ಒಳಗೆ ಕರು ಹಾಕಿರೆ.
ಹೌದೇ. ಹಾಂ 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 ಮತ್ತೆ ಹೆಚ್ಚಲೆ. ಚೌತಿ ಮೊದಲೇ ಕರು ಹಾಕಿದ್ರೆ ಬೆಸ್ಟು ನಿನಗೆ.
ಈ ಸಲ ಮಳೆನೇ ಹಂಗಿದ್ದಲೆ, ಒಂಚೂರು ಬಿಸಿಲು ಕಾಣದ್ರೆ ಆ ಗಿಡ ಎಲ್ಲ ಒಳಿತಾ.
ಎತ್ಲಾಗೋ ಹೋಯ್ದ್ವಂಗೆ ಅಂಟು ನೋಡದೆ ಈಗ ಬಂದು. ತಿರುಗುದೇ ತಿರುಗುದಪ್ಪ, ತಿರುಗುದೇ ತಿರುಗುದು. ಹಾಂ.
ಹ್ಞೂ ಹ್ಞೂ ಹೌದು ನೋಡು, ಭರ್ಜರಿ ತಿರುಗ್ತಾವ ಅಲ್ದಾ?
ಎಂತ ತಿರುಗುತ್ವಾ ಜೋಡಿ ಮೇಲೆ. ಈಗ ಒಂದು ವಾರ ತಲೆ ಬಿಸಿಲು ಬಿದ್ದು ಈಗ ಫುಲ್ ತಿರುಗುದು. ಮಳೆಯಲ್ಲಿ ಮನೇಲೇ ಇರ್ತಿಪ್ಪು ಒಳಗೆ ಹೋಗ್ಕೊಂಡು. ಅದೇ. ಅದೇ.
ಮತ್ತೆ ಹೊಸ ಜೋಡಿ ತಿರ್ಗದೆ ಹೋಗ್ತಾನೆ, ತಿರುಗಲಿ ತಿರುಗಲಿ. ಈಗ ನಾವು ಹಾಗೆ ಅಲ್ಲೇ, ಆಗಿನ ಕಾಲ್ದಂಗೆ ಆಡು. ಆಗಾದ್ರೆ ಹೊರಗೆ ಬಪ್ಪಲು ಮರ್ಯಾದೆ ಹೋಗ್ತಿತ್ತು. ಈಗೆಲ್ಲ ಹಂಗಲ್ಲ, ಕೈ ಕೈ ಹಿಡ್ಕೊಂಡು ಗಟ್ಟಿ ಅಪ್ಪ ಹಾಕಿ ಹಿಡ್ಕೊಂಡು ಎಲ್ಲ ತಿರ್ಗಾಡ್ತಾ ಈಗ. ಅದೇ.
ಮದುವೆ ಆಗಿ ಎಷ್ಟು ತಿಂಗಳಾಯ್ತು ನೋಡು ಮತ್ತೆ? 2-3 ತಿಂಗಳಾಯ್ತು ಅಷ್ಟೇ. ಈಗ ತಿರ್ಗದೆ ಮತ್ತೆ ಯಾವ.
ಮದುವೆ ಅಂತ ಸಾಮಾನ್ಯ ಭರ್ಜರಿ ಮಾಡಿದ್ದಾನೆ ಅದು. ಈಗ ಮಾಣಿ ಕುಣಿ ಸೊಸೆಯ ತಿರ್ಸಿ ತೋರ್ಸಡ್ದ ಎಲ್ಲವಕ್ಕೂ, ಎಷ್ಟು ಘನ ಸೊಸೆ ಸಿಕ್ಕಿದ್ದೋಳಿ, ಎಷ್ಟು ಘನ ಮಾಡ್ಕೊಂಡಿದ್ದ ಮಾಣಿ ಸೊಸೆ ಹೇಳಿ.
ಹಾಂ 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 ಹಾಂ.
ಹಂಗಾಯಿ.
ಕಡೆ ನಿನಗೆ ಆರಾಮತ್ತ? ಆಸ್ಪತ್ರೆಗೆ ಹೋಯ್ದ್ಯಾ?
ಹ್ಞೂ, ಸ್ವಲ್ಪ ಆರಾಮತ್ತೆ.
ಯಾರು ಎಂಥ ಔಷಧಿ ಮಾಡಿದೆ?
ಆಯುರ್ವೇದಿಕ್ ಔಷಧಿನೇ, ಪಂಡಿತ್ರಿದ್ದಲ್ಲೇ ಹೋಯ್ದೆ.
ಹಾಂ ಹಾಂ ಹಾಂ.
ಮಾತ್ರ ಕಡಿಮೆ ಆದಂಗೆ ಕಾಣ್ತಪ್ಪ. ಈಗ ಒಂದು 10 ದಿವ್ಸದ್ದು ಕೊಟ್ಟಿದ್ದ ಗುಳಿಗೆಯ, ಮತ್ತೆ ಹೋಗೆ.
ಹ್ಞೂ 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 ಹ್ಞೂ.
ನಿನಗೆ ಕಚ್ತವೆ ಅನ್ಸೆ ಮತ್ತೆ ಸೊಳ್ಳೆ.
ಹೌದೇ, ನನಗೆ ಕಚ್ತು ನೋಡು, ನಿನಗೆ ಕಚ್ತಾ ಇಲ್ಲೇನೆ? ಹೌದೇ ಹೌದು, ಯಾ ನಮ್ಮನೆ ಉರಿ ಎಬ್ಬಿಸಿದ್ವನ. ಹೌದಾ? ಹಾಂ ಹಾಂ ಹಾಂ. ಅದೇ ಆಗಲಿ, ಆರಾಮಾದ್ರೆ ಸಾಕು ಮಾರೈತಿ. ಆರಾಮಿಲ್ಲದಂಗೆ ಆದ್ರೆ ಒಂದು ನೋಡು. ಹೌದೇ ಹೌದು, ಹೌದೇ ನಾನು.
ಹೌದೇ,
ಈ ಸೊಳ್ಳೆಗಳ ಕಾಲದಲ್ಲಿ ನೋಡು ಕುತ್ಕೊಂಬ್ಲೌತ್ಲ ನನಗೂ ಲೇಟಾತು. ಹಾಲು ತಗೊಂಡೋಗಿ ಹಾಲು ಕಾಶ್ಕದು. ಅದೊಂದು.
ಸಂಜೆ ಅಡುಗೆ ಎಲ್ಲ ಆಯ್ತಾ? ಈಗ ಕೆಲಸ ಎಲ್ಲ ಮಾಡ್ಲೌತಾ?
ಸಂಜೆ ಪಗಡ್ಗೆ ಇದೆ. ಸಂಜೆ ಅಡುಗೆ ಮಧ್ಯಾಹ್ನಕ್ಕೆ ಮಾಡ್ತಲ್ಲ ಹೆಂಗ. ಈಗ ಹೊಯ್ಕೊಂಡು ಮಾತ್ರ ಜಪ ಎಲ್ಲ ಮಾಡ್ಕೊಂಡು. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ. ಹಾಂ, ಅದೊಂದು 2 ದಿನಾಲೂ ಓದ್ತೆ ನಾನು. ಹಾಂ.
ನೀನು ಎರಡು ಓದ್ತೀಯ, ನಾನು ಓದ್ತೆ ಅದ್ರ.
ಮೊನ್ನೆ ಸದ್ಯ ಭಗವದ್ಗೀತೆ ಒಂದು ಹೇಳ್ಕೊಟ್ಟಿದ್ವಲ್ಲೇ, 3ನೇ ಅಧ್ಯಾಯ 14ನೇ ಅಧ್ಯಾಯ ಅಲ್ಲವ, ಅದ್ರೊಂದು ಹೇಳ್ತೆ. ಅಷ್ಟೊತ್ತಿಗೆ ಆತು, ಊಟಕ್ಕಾತು. ಅದೇ ಹೌದೇ.
ಇವು ಸೊಳ್ಳೆಗೋ ಇಲ್ಲಿ ಕುತ್ಕೊಂಬಲ್ ಕೊಡ್ತಿಲ್ಲ ಬಿಲಿಯೋ. ಒಂದು ಆಯ್ಲೆ ಕೆಲಸ ಅಷ್ಟು ಆಯ್ಲೆ. ಕೈ ಕಾಲು ಮುಖ ಒಂದು ತೊಳ್ಕೊಂಡು ಹಿಂಗೆ ಕುಂತದಿದ್ದೆ, ನೀ ಕಂಡಿಯಲ್ಲೇ ಬರಕ್ಕೆ ಹೇಳ್ದೆ. ಆ ನಮ್ನಿ ದೊಡ್ಡ ದೊಡ್ಡ ಸೊಳ್ಳೆಗನ ಅಡಿಲೆ. ಹಾಂ, ಅದು ಸಂಜಾತು, ನಿನಗೂ ಸಂಜಾತು ಅಡಿಲೆ. ಬನ್ನಿ ಚೌತಿ ಹಬ್ಬಕ್ಕಲ್ಲವ. ಅದೇ
ಉದಯ ಮಾಡಿ ಬರವೆ ನಮ್ಮನೇಲಿ ಚೌತಿ ಇಟ್ಕೊಂಡು. ಅಡ್ಡಿ ಒಂದನೇ ದಿವಸ ಅವತ್ಲಿ ಅಲ್ಲೇ ಬನ್ನಿ, ಎರಡನೇ ದಿವಸ ಆದರೆ ಎರಡನೇ ದಿವಸ. ಕಳಿಸೋ ದಿವಸ ಬನ್ನಿ.
ನಿಮ್ಮನೇಲೆ ಗಣಪತಿ ಕೂರಿಸ್ತಲ್ಲ, ಬತ್ಯ? ಹಾಂ, ಬತ್ಯ. ನೋಡುವ, ಸಂಜೆ ಒಳಗೆ ಒಂದು ಸಲ ಬಂದು ಪ್ಲವ್ ತಾಡಿ. ಚೌತಿ ದಿವಸ ಅಂತೂ ಅವತ್ಲಿ ಅಲ್ಲೇ, 2 ದಿವಸ ಅಂತೂ ಇಡ್ತ್ವಲೆ. ಬತ್ಯ. ಅಡ್ಡಿ.
ಅಡ್ಡಿಲ್ಲ, ಬತ್ತೆ ಹಂಗಾರೆ. ಹೌದು, ಹೊಗೆ ಯಾರು ಹಾಕಿ ನಿಂಗೆ. ಮಾತ್ರ ಹೊಗೆ ಯಾರು ಹಾಕಿ. ಹಾಂ.